ಸದಿ ಈಗ ಬಂದವ ನಡಿ ಒಳಿಕೆ ನಡಿವ. ಇರ್ಲಿ ಸುಮ್ಕಿರಿ ಸಾವಿತ್ರಕ್ಕ, ಹೆಂಗಿದ್ದೀರಿ? ಹುಷಾರಾಗಿದ್ದೀರಾ? ಹ್ಞೂ ಹುಷಾರಾಗಿವ್ನಿ ಕಣವ. ಅಯ್ಯೋ ಹೋಗ ಬರೋ ಜೀವ ಆಗೋಗಿತ್ತು ಕಣ್ ಮಗ ನನಗೆ, ಹೋಗ ಬರೋ ಜೀವ ಆಗೋಗಿತ್ತು. ಮಾಡಿ ಮನೆಗಿರ್ತವೆಯ ಒಂದು ಎರಡು ಎರಡು ಮಾಡ್ಕೊಂಡು ಕುಂತಿದ್ದೆ. ಹೆಂಗೋ ಪಾಪ ನಿಮ್ಮ ಅವ್ವನಿಂದ ಮಾದೇವ ಎಲ್ಲ ಅದೇನೋ ಹುಡುಕಿ ತಡ್ಕಿ ಹುಡುಕ್ ತೆಗಿಯರ್ತ ಕರ್ಕೊಂಡೋಗಿ ಈಗ ಸುಮಾರಾಗಿ ಇವನಿ ಕಣ್ ಮಗ. ಸುಮಾರಾಗಿ ಪರವಾಗಿಲ್ಲ ಮನೆಗಿರ್ತವೇಕಂತ ಎಲ್ಲವ. ಅವ ಹತ್ಕೇನೋ ಅಣ್ಣನೂ ಇಲ್ಲ ಮಗಳು ಕೂಡ್ ತಕೊಡಕ್ ಹೋಗೋರೆ. ಓಹೋ ಈಗ ಯಾಕಂತೆ? ಓ ನನ್ಗೆ ಹೇಳಾರ ಯಾಕೆ ಏನು ಅಂತ, ನಾನೇ ಕೇಳಕ್ ಹೋಗನೆ ಯಾಕೆ ಏನು ಅಂತ ಕ್ವಶನ್ ಮಾಡಿ ಕೇಳಕ್ಕಾದದ್ ನಾನು. ಹೋಯ್ತೇವೆ ಅಂದ್ರು ಹೋಲಿ ಅಂತ ಇನ್ನು ಹೊಟ್ಟೆವ್ರಿ ಮಾಡ್ತಾಳೆ ಏನಕ್ಕೆ ಸದಿ ನನ್ಗೆ ಯಾಕವ? ನಾನು ಯಾಕೂ ತಲೆ ಹಾಕಿಲಕ್ಕಂತ ಯಾವಳು ಆಯ್ಕಿಲ್ಲ ನನಗೆ, ಯಾವಳು ಆಯ್ಕಿಲ್ಲ. ನಾವು ಸತ್ಯಾಗಿರೋ ಗಂಟು ಮಾತ್ರೆಯ, ನಾವು ಸತ್ಯಾಗಿರೋ ಗಂಟು ನಮ್ಗೆ ಎಷ್ಟು ದಿಸ್ಕಂಟ ಆಯ್ತದೆ ಅಲ್ಲಿ ಗಂಟು ಚೆನ್ನಾಗಿರ್ಬೇಕು ಹೊರತು ನಾವು ಕಟ್ಕೊಂಡು ಏನವ ನಮ್ಮ ಸತ್ಯ ಇರೋ ಗಂಟು ನಾವು ಇರಬೇಕು ಆಗಕ್ಕಿಲ್ವಾ? ಹೊಳೆಯೋ ಬಾವಿಯೋ ಹೋಗಿ ಬಿದ್ದು ಸಾಯ್ಬೇಕು. ಅದೇಕಂಗಂದಿ ಯಾಕೆ ನಾನು ಮಾಡಿಲ್ವ ನಾವು ಬಾ ಊರಿಗೆ ಅಂತ ನೀನು ಹಠ ಮಾಡ್ಕೊಂಡೆ ಇದ್ದೆ ನೀನು. ಅಯ್ಯೋ ಸುಮ್ಕಿರ್ ಸಾವಿತ್ರಾಕ, ಅದೇಕಂಗಂದಿ ನೀನು? ಸುಮ್ಕಿರು ಯಾಕೆ ನೋಡ್ಕೊಳ್ಳಿಲ್ವಾ? ಯಾರವ ಯಾವಳು ನೋಡ್ಕೊಂಡವಳು ಯಾವಳು ನೋಡ್ಕೊಂಡವಳು ಅಂತ ಇವಳು ಗೃಹಸ್ಥೆ ಒಂದ್ಸತಿ ತಿರುಗಿ ನೋಡಿಲ್ಲ. ಬರೋದ್ ಬೇಡ ಕಣವ ಆಯ್ತು. ಮಕ್ಳಿಗೆ ಇಸ್ಕೂಲ ಪಸ್ಕೂಲ ಇತ್ತು ಅಂತ ಅನ್ಕೋ, ಫೋನ್ ಮಾಡೋಳು ಅವ ಹೆಂಗಿದೀಯ ಬದುಕಿದೀಯ ಸತ್ತಿದೀಯ ಅಂತ ಒಂದು ಫೋನ್ ಮಾಡಿ ಮಾತಾಡ್ನಿವಲ್ಲ ಇವಳು. ಅಷ್ಟು ಬೇಡವಾಗಿದ್ದ ನಾನು, ಅಷ್ಟು ಬೇಡವಾಗಿದ್ದ ಸದಿ ಹೇಳ್ತೀಯಲ್ಲ ನೀನು. ಆ ನಾನು ಯಾಕೆ ಇವಳು ಒಬ್ಬ ಮಗಳು ಒಬ್ಬ ಮಗಳು ಅಂತ ಆಸೆ ಮಾಡಿ ಎಷ್ಟೆಲ್ಲ ನಾನು ಸಾಕಿ ಸಲುದ್ರು ಇವು ಹಿಂಗೆ ಬುದ್ಧಿ ಕಲ್ತ್ಕೊಂಡಾಗ ನಮ್ಮ ಮಕ್ಕಳು ನಮ್ಗೆ ಹೆಂಗೆ ಅನ್ಸಕ್ಕಿಲ್ಲ, ಹೆಂಗೆ ಅನ್ಸಕ್ಕಿಲ್ಲ ಹೇಳು? ಹೆಂಗೋ ನನ್ನ ಮಗ ಒಂಚೂರು ಒಳ್ಳೆಯವನಾಗಿರೋದಕ್ಕೆ ಆಗ್ಲಂಗಾಗಿರೋ ನನ್ನ ಕತೆ ಗೋವಿಂದ ಈ ಕುಡಿಯೋದು ಬಿಟ್ಟ ಮೇಲೆ ಸುಮಾರಾಗ ಅವನೇ. ಮೊದ್ಲಂಗಾಗಿದ್ರೆ ಏನು ಮಾಡ್ಬೇಕಾಗಿತ್ತು ಹೇಳು ಮತ್ತೆ? ಮೊದ್ಲಂಗಿದ್ರೆ ಹೆಂಗ ಮಾಡ್ಬೇಕಾಗಿತ್ತು? ಕುಡ್ಕೊಂಡು ಆ ಕಡೆ ಮನೆ ಕಂಡಿದ್ರೆ ನಾನು ಸಾಯಬೇಕಂತ ಈ ನಾನು ಸಾಯದೆ ಅವಳು ಕಳ್ಸ್ಕೊಡ್ತಿದ್ದಿಲ್ಲ, ಉಳ್ಕು ಪಳ್ಕು ತೆಗಿಯಕ್ಕೆ ಕಳ್ಸ್ಕೊಡ್ತಿದ್ದಿಲ್ಲ ಕಣವ ಅವಳು. ಕರುಬುಲಿ ಅವಳು ಸಾಯ್ಲಿ ಅಂತಾನೆ ಕಾಯ್ಕೊಂಡು ಕೂತಿದ್ಲು ಅಂತ ನಮ್ಮ ಮತ್ಕೆ ಇಂಥವಳು. ಹಾ ಅವಳು ನೋಡ್ಕೊಂಡಂಗಾಯ್ತಾ ಮುಟ್ಟಂಗಾಯ್ತಾ. ತಾಡು ನಾನು ಹೋಗಿ ಒಂಚೂರು ನೋಡ್ಕೊಬರುಮ. ಆ ನಮ್ಮ ನಮ್ಮವ್ವ ಹೆಂಗಿದ್ದಾಳು ಏನು, ನಮ್ಮ ಅತ್ತಿಗೆ ನೋಡ್ಕೊಂಡಿದ್ದಾಳ ಏನು ಹೆಂಗಿದ್ದಾಳು ಏನಾರು ಯತ್ನೆ ಇಲ್ದಾನೆ ಇವಳು. ಬೇಡ ಕಣ, ಅವಳು ಬಂದು ಬರ್ದರ್ ಸಿಕ್ಕಿಲ್ಲ, ಒಂದು ಫೋನ್ ಮಾಡಕ್ಕಾಯ್ತಿಲ್ಲ ಸತಿ. ಸುಮ್ಕಿರಿ ಸಾವಿತ್ರಕ್ಕ, ಅಯ್ಯೋ ಅವಳು ಹಬ್ಬಂಟ್ಕಿತಿ ಇನ್ನೇನು ಮಾಡಿರಿ ಸುಮ್ನಿರಿ ಆಯ್ತು, ಬೇಜಾರು ಮಾಡ್ಕೋಬೇಡಿ ಅತ್ತಾಗೆ. ಅಲ್ಲ ಕಣವ ನಾನು ಹೇಳೋದು ನಮ್ಗಿಂತವ ಕೆಲಸವೇ ಮುಖ್ಯವ. ಏನು ಕರ್ದು ಕಟ್ಟೆ ಆಗ್ತಿದ್ಲ ಆ ಒಯ್ಯನ್ಗೆ ನನ್ಗೇನು ಗೊತ್ತಿಲ್ಲ ನಾನು ಅಳಿಮೈ ಏನು ಕೆಲಸ ಮಾಡಿಸ್ತಾನೆ ಅಂತ. ಏನು ಅಲ್ತಕ್ ಹೋಯ್ತಿದ್ಲ, ಎಲ್ಲಿ ಹೋಯ್ತಿದ್ಲು? ಹಾಂ ಹತ್ತು ಗಂಟೆ ಗಂಟೆ ನಾಷ್ಟ ಪಾಷ್ಟ ಮಾಡಿ ಐಕ್ಳು ಸ್ಕೂಲ್ ದಬ್ಬಿದ್ರೆ ಆಯ್ತು. ಆಗ ಗಂಡು ಹೋಯ್ತದಲ್ಲ ಸಂಜೆ ಹೊತ್ತು ನೋಡ್ಕೊಂಡು ಹೋಗೋಳು. ಬೇಡ ಒಂದು ಫೋನ್ ಮಾಡಿ ಮಾತಾಡೋಣ. ಅಲ್ಲ ಯಾಕೆ ಮಾತಾಡ್ಬೇಕಾಗಿತ್ತು ನಾನು, ಯಾಕೆ ಮಾತಾಡೋಣವ? ನಾನು ಏನಂದೆ, ನಾನು ಹಾಸ್ಪಿಟ್ಲ್ ಒಳಗೂ ಹೇಳಿನಿ ನಾನು, ಅವ ಮತ್ತೆ ನಡಿ ನೀನು ಊರಿಗೆ ಹೋಗದ ಅಲ್ಲೇ ಮಾಡ್ತೀನಿ ನಡಿ ಅಂತಂದೆ. ಹಂಗಂದ್ರೆ ನೀನು ಕೇಳ್ದಾನೆ ಬಿಟ್ಟು ನೀನು ಹಿಂಗ ಅಂದಲ್ಲ ಸರಿ ನೀನು ಬರೋಕಿಲ್ಲ ನಾನು ನಾನು ಇಲ್ಲಿಗೆ ಹೋಗ್ತೀನಿ ನಾನು ಇಲ್ಲಿಗೆ ಹೋಗ್ತೀನಿ ಅಂದ್ಮೇಲೆ ಇನ್ನೇನು ಮಾಡೋಕ್ಕಾಯ್ತದೆ? ಹೋದ್ರು ಓಲಿ ಅನ್ಕೊಂಡು ನಾನು ಸುಮ್ಮನದೇ ಕಣ ಹಾಕವ, ಹೋದ್ರು ಓಲಿ ಅಂತ ಸುಮ್ಮನದೇ ಕಣ. ಆಮೇಲೆ ತಾಯಿ ಎಸದಿ ನೀನು ಇಲ್ಲೇ ಇದ್ದಿ, ನೀನು ಬೇರೆ ಅಲ್ಲ ಅವಳು ಬೇರೆ ಅಲ್ಲ, ನಾನು ಯಾವತ್ತೂ ನಿನ್ನುವೆ ಇಷ್ಟುದ್ದ ಮಗಿನಿಂದ ನಿಂತ್ಕೊಂಡು ಸಾಕಿರೋಳು. ಅಲ್ಲ ನಿಂಗೆ ಅಮ್ಮವ್ರ ಮನೆ ನಿಮ್ಮ ಅವ್ರ ಮನೆ ಏನು ತಪ್ಪಿಲ್ಲ ತಾಯಿ. ಇಬ್ರು ಅಮೃಕ ಬಿಟ್ರು ಕಂತಾಯಿ ಹಾಸ್ಪಿಟ್ಲ್ ಒಳಗೆ ನಾನು ಇವತ್ತು ಕೆರಿ ಇವಳು ಅಮೃಕ ಬಿಟ್ರು ನನಗೆ. ಯಾಕೆ ನೀನು ಮನೆ ತಕೋದಿ ಅಂತ ಅಂತಾಳಲ್ಲ, ಇವತ್ತು ನಿಮ್ಮ ಮನೆ ತಗೊಂಡ್ರೆ ಮಕ್ಳು ಕಳ್ಸಿ ಇವಳಿಗೆ ಹೇಳ್ತೀನಿ ನಾನು. ಓ ನೀನು ಸರಿ ಬಿಡು, ಇದಕ್ಕೆ ಹಿಂಗಂತಿದ್ದೀನಿ ನೀನು, ಯಾಕೆ ಸಾ ಇವ ಅಕ್ಕ ಏನೋ ತಪ್ಪು ತಿಳ್ಕೊಳ್ಳಿ ನನ್ನ ಬಗ್ಗೆ ಅಂತ ಹಿಂಗಂತಿದ್ದೀನಿ ನೀನು. ನೀನು ಸುಮಾರಾಗಿದ್ದಿ ನೋಡ್ ಸಾವಿತ್ರ ನೋಡು ಎಸದಕ್ಕ ಹೆಂಗಂದ್ರಲ್ಲ ನಮ್ಮವ್ವ ಕರೆ ಸದಿ ನಾನು ಸುಳ್ಳು ಹೇಳಕ್ಕಿಲ್ಲ, ನನಗೆ ಅಷ್ಟೇ ಕೋಪತ್ ಬಿಡೋದು ನನಗೆ. ಅವ್ರ ಮನೆ ತಕ್ಕ ಯಾಕೋದಿ ಅಂದ್ಲಲ್ಲ, ಇವತ್ತು ಉಳುಕ್ ತಗ್ಸ್ತಾರ ಯಾರು ವಿಚಾರಿಸೋಳು ಅವಳು? ಎಲ್ಲಾರು ಉಳುಕ್ ತೆಗ್ದಾರ ಏನು ಎಂತೋ, ಇಲ್ಲ ಇನ್ನೊಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ನಮ್ಮ ಅವ್ವನ. ಏನು ವಿಚಾರಿಸ್ನಿವಲ್ಲ ಇವತ್ತು ನಮ್ಮ ನಿಮ್ಮ ಮನೆಯವರು, ನಿಮ್ಮ ಅವ್ವ, ನಿಮ್ಮ ಮನೆ ಜನ ಇಲ್ಲ ಅಂದ್ರೆ ನಿಮ್ಮ ದೊಡವ, ನಿಮ್ಮ ಅವ್ವ, ಇವು ನಿನ್ನ ಮಾದೇವ ಗೋವಿಂದ ಇವಂತ ಇವ್ರು ಇಲ್ದ ಹೋಗಿದ್ರೆ ಇವತ್ತು ನನ್ನ ಪರಿಸ್ಥಿತಿ ಮೂಲೆ ಬಿತ್ಕೋಬೇಕಾಗಿತ್ತಲ್ಲ. ಅವಳು ಉಣ್ಣಕ್ಕೂ ಸರಿಯಾಗಿ ಇಕ್ತಿತ್ತಿರಲ್ಲ ನನಗೆ, ಸಾಯ್ಬೇಕಾಗಿತ್ತ ನಾನು. ಇವತ್ತು ನಿಮ್ಮ ಮನೆಯವ್ರಾಗ್ದಾನೆ ಬೇರೆಯವ್ರಾಗದ್ರೆ ಇವಳಾದ್ಲ ಅವತ್ತು ಒಂದೇ ಸತಿ ಹಂಗೆ ಮಾತಾಡ್ಬಿಟ್ಲಲ್ಲ ಅದಕ್ಕೆ ಜೊತೆ ಸೇರ್ಕೊಂಡು. ಇವತ್ತು ಇವತ್ತು ಯಾರಾದ್ರೂ ನೀನಾದ್ಲೆ ನೀನದ ಅವ್ರ ಬಗ್ಗೆ ಏನು ಮಾತಾಡೋದು ನೀನು? ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಅಲಕನವ, ಇಲ್ದೋದ್ ಮಾತಾಡ್ತಿಲ್ವ ಹಿಂಗೆ ನೀನು? ಅವ ಅಕ್ಕ ಏನು ಅನ್ಕೊಳಕಿಲ್ಲ ನೋಡು, ನಮ್ಮ ಅವ್ವರ್ಗೆ ಹೆಂಗಂದದೆ ಅಂತ ಅನ್ಕೊಳಕಿಲ್ವಾ? ಒಳ್ಳೆ ಚೆನ್ನಾಗಂತಿದ್ದಿ ಬಿಡು. ನಾನು ಹೇಳಿದ್ದು ಅವ್ನು ನಿಂಗಮ್ಮರು ನುಗ್ಗೆ ಸೊಪ್ಪಿನ ಮರಕ್ಕೆ ನುಗ್ಗೆ ಸೊಪ್ಪಲ್ಲಿ ಮೇಲದೆ ಕನಕ ಎಟ್ಕಕ್ಕಿಲ್ಲ ಅಂತ ಅಂದ್ರು ಅಂತ ನೀನು ಅಂದಿದ್ಕೆ ಯಾಕೆ ಹೋಗಿದೆ ನೀನು, ಯಾಕೆ ಮರ ಹತ್ತಕ್ಕೆ ಹೋಗಿದೆ ನೀನು ಅಂತ ನಾನು ಅಂದಿದ್ದು. ಇಲ್ಲ ಕಡೆ ನೀನು ಹಂಗಲ್ಲ ಅಂದಿದ್ದು. ನನಗೆ ಸುಳ್ಳು ಹೇಳನೆ, ನಾನೇ ಸುಳ್ಳು ಹೇಳನೆ? ತಟುಕ್ಲು ತಟ್ವಟವ ನಾನು ಇಲ್ಲಿ ಗಂಟು ಕಲ್ತಿಲ್ಲ. ನೀನು ಅಂದಿದ್ದೇನು ಅವ್ರ ಮಾತಕ್ಕೆ ಏನು ಕೆಲಸ ಎಷ್ಟೊತ್ತಲ್ಲ ಹೋಗೋ ಕೂತ್ಕತಿಯಲ್ಲ ಅಂತ ಅಂದಲ್ ನೀನು. ಮತ್ತೆ ನೀನಕ್ಕೆ ಯಸದಿ ಜೊತೆ ಹಾಕೊಂಡಿದ್ದೀನಿ ನೀನು, ಯಾಕೆ ಕರ್ಕೊ ಬಂದಿದ್ದಿ, ಯಾಕೆ ಬಂದಿದ್ದಳು? ನಮ್ದು ತಮ್ದು ಅಂತ ನಾನು ನೋಡಕ್ ಬಂದಿರೋದು. ನಾನೇನು ಆರು ಮೂರು ಕೊಟ್ಟಿದ್ನ ಅವಳಿಗೆ? ಇಲ್ಲ ಕರ್ಕೊಂಡು ಯಾಕೆ ಬಂದಿದ್ದಳು? ಅಯ್ಯೋ ನಮ್ದು ತಮ್ದು ಅಕ್ಕಪಕ್ಕದವರು ಅಕ್ಕ ತಂಗಿರಂಗಿರ್ಬೇಕು. ನಮ್ಮ ಅವ್ವರೆಲ್ಲ ಚೆನ್ನಾಗಿದ್ರು. ಸಾವಿತ್ರಕ್ಕ ಬೇರೆ ಎಲ್ಲ ನಮ್ಮ ಅವ್ವನಾಗ ಅನ್ಕೊಂಡಲ್ಲ ತಾಯಿ ಬಂದಿದ್ ನೀನೀಗ. ನಿಜ ಕಣ್ ಸಾವಿತ್ರಮ್ಮ, ನಿಜ. ನಾನು ಯಾವತ್ತು ನೀವು ಬೇರೆ ನಮ್ಮ ಅವ್ವ ನಮ್ಮ ದೊಡ್ಡವ ಬೇರೆ ಅಂತ ನಾನು ಅನ್ಕೊಂಡಿಲ್ಲ ತಾಯಿ. ನಿನ್ನ ಮನ್ಸೆ ಅಂತದು, ನಿಮ್ಮ ಮನೆ ಜನಗಳು ಅಂತೇವು ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ನೊಬ್ರು ಏನಾರು ಅಪಾರ್ಥ ಮಾಡ್ಕೋಬೋದು ನಿಮ್ಮ ಬಗ್ಗೆ. ನಾನು ಗೊತ್ತು ಕಂತಾಯಿ ನೀವು ಎಷ್ಟು ಒಳ್ಳೆಯವರು ಅಂತ, ಯಾರನ್ನೂ ನಂಬಿಸ್ಬೇಕಾಗಿಲ್ಲ. ಒಂದ್ಲು ಕಂತಾಯಿ ನಿನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ? ನನ್ನ ಗಂಡ ಸತ್ತೋದಾಗ ನನ್ನ ಮಗನೂ ಮಾಡಲಿಲ್ಲ. ಹಾಂ, ಮನೆ ಕೆಲಸ ಯಾರು ಮಾಡಿದವರು ಎಲ್ಲನೂ ಪಾತ್ರೆ ಬಟ್ಟೆ ಅದೆಲ್ಲ ಸುತ್ತ ಎಲ್ಲ ತುಂಬ್ಕೊಂಡು ಹೋಗಿ ನಾನು ಅರ್ಶಿನ ಕುಂಕುಮಕ್ಕೆ ಅಂತ ನಮ್ಮ ಅಪ್ಪನ ಮನೆಗೆ ಹೋಗಿದ್ದೆ. ಬರೋದಕ್ಕೆ ಬೆಳಿಗ್ಗೆ ತೊಳ್ದು ಮನೆ ಕೆಲಸ ಬಣ್ಣ ಗಿಣ್ಣ ಎಲ್ಲ ಒರೆಸಿ ಹಾಂ ಎಲ್ಲನೂ ಮಾಡಿದ್ರು. ಮಾಡಾಳ ಇವಳು ಇಲ್ಲ ಅನ್ನಕ್ಕಿಲ್ಲ ನನಗೆ. ಯಾಕೆ ದೂರ ಬೇಕು ಗೊತ್ತಾಕಿಲ್ವಾ? ಅವಳು ಅರೆಯ ನಿಯತಿಲ್ ನಾಯಿ ನನ್ನ ಸೊಸೆ. ಇವತ್ತು ತಿಂತಾಳೆ ತಿಂದಿಲ್ಲ ಅಂತಾಳೆ. ಇವಳಿಗೆ ಏನಿತ್ತು ನನ್ನ ಹೊಟ್ಟೆಲಿ ಹುಟ್ಟಿತಿಲ್ವ ಇವಳು? ಇವಳು ಯಾಕೆ ಹಂಗೆ ಮಾತಾಡ್ಬೇಕಾಗಿತ್ತು? ಇವಳು ಯಾಕೆ ಮಾತಾಡ್ಬೇಕಾಗಿತ್ತು? ನೀನು ಚೆನ್ನಾಗಿ ಮಾತಾಡ್ತೀಯ ಬಿಡು. ಅಲ್ಲ ಆ ಅವ ಸಾ ಇವು ಎಸದಕ್ಕ ಏನು ಅನ್ಕೊಳಕಿಲ್ಲ ನನ್ನ ಬಗ್ಗೆ. ನೀನು ಒಳ್ಳೆ ಚೆನ್ನಾಗಂತಿದಿ ನೋಡು, ನಮ್ಮ ಮನೆ ತಗ ಬಂದಿರೋದಕ್ಕೆ ಹೆಂಗ್ ಮಾತಾಡೋಳೆ ಅಂತ ಅನ್ಕೊಳಕಿಲ್ವಾ? ಚೆನ್ನಾಗಿವೆಲ್ಲ ಅಕ್ಕಂಗಿರಂಗೆ ಅಕ್ಕ ತಂದ್ಬಿಡ್ಬೇಕಂಗ ಅಂತಿದ್ಯಾ? ಅಂದಾಗಿರವ ಬೇಡ ಅಂತಲ್ಲ ಅನ್ನೋದು. ಬರೀ ಸುಕ್ತಲ್ ಮಾತ್ರ ಅಲ್ಲ, ಕಷ್ಟ ಸುತ್ತಲೂ ಭಾಗಿಯಾಗದ್ ಕಲಿಬೇಕು ಗೊತ್ತಾ? ನಾನು ಎಷ್ಟು ಮಾಡಿಲ್ಲ ನಿನಗೆ, ನನ್ನ ಮಗಳು ನನ್ನ ಮಗಳು ಅನ್ಕೊಂಡು ಕೈಲಿದ್ದಿದ್ದು ಬಾಯ್ಲಿದ್ದೆಲ್ಲ ನಿನಗೆ ಮಾಡಿತ್ತು. ಇವತ್ತು ಏನು ಪ್ರತಿಫಲ ಕೊಟ್ಟೆ? ನನ್ನ ಮಗ ಒಬ್ಬ ಸರಿ ಇಲ್ಲ ಅಂದ್ರೆ ಇವತ್ತು ಸಾಯ್ಬೇಕಾಗಿತ್ತಲ್ಲ. ನಾನು ಕಳ್ಸ್ಕೊಡ್ತ ಇವನೇನು ಕುಡಿಯೋದಾಗಿದ್ರೆ ನಾನು ಕಳ್ಸಕ್ಕಿಲ್ಲ. ನಾನು ಯಾವ ಉಳುಕು ತೆಗ್ಸ್ತಿತ್ತಿಲ್ಲ, ಏನು ತೆಗ್ಸಕ್ಕಿಲ್ಲ ನಾನು. ನಾನು ಎಷ್ಟು ಅಂತ ಕೇಳೋರು ಅವರು. ಈಗ ಯಾರ ಮನೆಯವ್ರು ಕರ್ಕೊಂಡು ಹೋಗ್ಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮ್ಮ ತಲೆ ಮೇಲೆ ಬರ್ತದೆ ಅಂತ ಎದುರ್ಕಾಯ್ಕಿಲ್ವ ಅವ್ರಿಗೆ? ಎದುರ್ಕಾಯ್ಕ ವಯಸ್ಸದ ನಿಮ್ಮ ಅವ್ವ ಅಪ್ಪನಿಗೆ ಹೇಳವ. ನಿಮ್ಮ ಮನೆ ಜನಕ್ಕೆ ಎದುರ್ಕಾಯ್ತ ತಾನೆ? ಇವ್ರು ಒಪ್ಕೊಂಡಾಗ್ಲೇ ನಾನು ಕರ್ಕೊಂಡು ಹೋಗಕ್ಕೆ ಅವ್ರು ಸರಿ. ಇವ್ರು ಒಪ್ನಿಲ್ಲ ಅಂದ್ರೆ ಬಲವಂತದಿಂದ ಕರ್ಕೊಂಡು ಹೋಗ್ಬಿಟ್ರು. ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಯಾರ ತಲೆ ಮೇಲೆ ಬತ್ತಿತ್ತು? ಅವ್ರಿಗೆ ಎದುರಿಕೆ ಭಯ ಇರ್ತಿತ್ತು ತಾನೆ? ಹಂಗೆ ಅವ್ನ ಯಾಕೋ ಒಪ್ಕೊಂಡಿದ್ಕೆ ನನ್ನ ಮಗ ಎಲ್ಲ ಸರಿಯಾಗಿ ಈಗ ಸದ್ಯ ಕುಳುಕ್ ತಗ್ಸ್ಕೊಂಡು ಈಗ ನೆಮ್ಮದಿಯಾಗಿ ಹೊಸಿ ಆಚೆಗೂ ಈಚೆಗೂ ತಿರ್ಗಾಡಂಗೆ ಆಗಿನಿ ತಾಯಿ. ಜಾಸ್ತಿ ತೂಕ ಪಾಕ ಏನು ಎತ್ತುತ್ತೀರ, ಏನು ಜಾಸ್ತಿ ಕೆಲಸ ಮಾಡಬೇಡಿ ಅಂತ ಹೇಳೋರ್ ಕಣೆ ಸದಿ ಹೆಂಗ್ ಗೊತ್ತಾಗೆ ಆಯ್ತು ಸುಮ್ಕಿರ್ ಸಾಯ್ತ್ರಕ ಹೆಂಗ ಹುಷಾರದಲ್ಲ. ಅಯ್ಯೋ ಅವನಿಗೆ ಫೋನ್ ಮಾಡಿದೆ ಹೆಂಗಿದದು ಅಂತ. ಈಗ ಉಳುಕ್ ತೆಗಸ್ಕೊ ಬಂದ್ಮೇಲೆ ನಮ್ಮ ಮನೆ ತಕೊ ಬಂದಿತ್ತು ಕಣವ ಅಂತೂ ಒಂಥರ ಸಮಾಧಾನ ಆಯಿತು. ಅದಕ್ಕೆ ಊರಿಗೆ ಹೋಯ್ತವನಿ ಕಣವ ಬಾ ಅಂದೆ. ಪದ್ಮ ಕತೆ ನಾನು ಹೋಗ್ಬೇಕು ಕಂತೆ.
ಆ, ಬಕ್ಕ ಹೋಗದ ಅಂದ್ಲು. ಅಯ್ಯೋ ಏನೋ ಕೋಪ್ದಲ್ಲಿ ಮಾತಾಡ್ಬಿಟ್ಟಳಲ್ಲ ಅವ್ರ ಮನೆ ತಕ್ಕೋಗಿ, ಹಿಂಗೆ ಆಯ್ತಲ್ಲ ನಮ್ಮ ಅವ್ವ ಹಿಂಗೆ ಮಾಡ್ಕೊಂಡಳಲ್ಲ ಅಂತ ಏನೋ ಮಾತಾಡ್ಬಿಟ್ಟದೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ ಸುಮ್ಕಿರಿ ಸಾವಿತ್ರಕ್ಕ. ಹಂಗಲಕನ್ ಮಗ, ಒಸಿಯ ಹಿಂದು ಮುಂದೆ ಯೋಚನೆ ಮಾಡಿ ಮಾತಾಡಬೇಕು. ಒಳ್ಳೇದು ಕೆಟ್ಟದ ತೂಗಿ ಮಾತಾಡೋದು ಕಲಿಬೇಕು. ಒಳ್ಳೇದು ಕೆಟ್ಟದನ್ನೆಲ್ಲ ಒಂದು ಮಾಡ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲಕಂತ ಹೇಳ್ತೀಯಲ್ಲ ನೀನು. ನನಗೆ ಎಷ್ಟು ಬೇಜಾರಾಕಿಲ್ವವ? ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ನಾವೇ ಅವತ್ತಿಂದ ಇಲ್ಲಿ ಗಂಟೆ ನಾವು ಅಕ್ಕ ತಂಗಿರಂಗಿರೋದು, ಮುಂದಕ್ಕೂ ಹಂಗೆ ಇರೋದು. ಯಾವಳಿಂದ ನಾವು ಏನು ಬದಲಾಗಕ್ಕಿಲ್ಲ. ಯಾವಳು ಬಂದು ಹೇಳೋರು ನಾನು ಬದಲಾಗಕ್ಕಿಲ್ಲ. ಓ ಆಯ್ತು ಸುಮ್ಕಿರವ, ಆಯ್ತು. ಇದೇನು ಹಿಂಗಂದಿ ನೀನು? ಅವಳು ಚೆನ್ನಾಗಿ ಮಾತಾಡೋದು ಕಲ್ತಿದಿ. ಆ ಏನ್ ಚೆನ್ನಾಗಿ ಮಾತಾಡೋನು? ಇರೋದನ್ನೇ ಹೇಳಿದ್ದು ಕಲೆ, ನಿನ್ನ ಬಾಳನ ನಂಬಿದೆ ಕಲೆ ನೀನು. ಯಾರಾಗ್ದಾರು ನನ್ನ ಪದ್ಮ ನನ್ಗೆ ಆಯ್ತಲ್ಲ, ನನ್ನ ಮಗಳು ನನ್ಗೆ ಆಯ್ತಾಳೆ ಅನ್ಕಂಡೆ. ಈ ಸಣ್ಣ ವಿಷಯದಲ್ಲೇ ಗೊತ್ತಾಯ್ತಲ್ಲ, ನಡ ಮುರ್ಕೊಂಡು ಮನಗಿದ್ದಾಗ್ಲೇ. ಆ ಕಷ್ಟಕ್ಕಾಗಿ ನೀವಲ್ಲಿ ನಾಳಿಕದೇ ನೀನು ನೀನು ಆಗಕ್ಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತುಕೊಂಡು ಹೋಗು. ನನ್ನ ಅಳಿ ಮೈನಾರು ಹೇಳು, ಚಿಂದಂತ ಅಳಿ ಮಯ್ಯ, ನನ್ನ ಹೊಟ್ಟೆಲಿ ಯಾಕಡೆ ಹುಟ್ಟಿನಿಲ್ಲ ಅನ್ಸದ ಅಂತ ಮಗ ಅವನಾರು ಹೇಳು ನಿನ್ನ. ಹೋಗು ಹೋಗು. ಹಾ ಸುಮ್ಕೆ ಸಾವಿತ್ರಕ್ಕ, ಸುಮ್ಮನಿರೋದಲ್ಲ ಕಣ್ ಮಗ, ಹೇಳೋದು ಅಲ್ಲ. ಅಪರೂಪದಾಗ ನನ್ನ ಮಗಳು ಬಂದವಳೆ, ಮಾತಾಡ್ಸ್ಬೇಕು ಅಚ್ಚುಕಟ್ಟಾಗಿ ಅಂದಾನೆ ಬಿಟ್ಟು ಬೊಯ್ಯಕ್ ನಿಂತಿದ್ಯಲ್ಲವ ನೀನು. ಬೊಯ್ಯೋದಲ್ಲ, ಇನ್ನೊಂದ್ಸತಿ ಅವ್ರ ಮನೆ ತಕೋಬೇಡ, ಹಂಗ್ ಹೋಗ್ಬೇಡ, ಹಿಂಗ್ ಹೋಗ್ಬೇಡ ಅಂತ ಯಾವ ನನ್ಗೆ ಹೇಳಂಗಿಲ್ಲ ಅಷ್ಟೇ. ವಾ ಆಯ್ತು ಹೋಗು, ಸುಮ್ಕಿರು ನೀನು. ಅಯ್ಯೋ ಯಾಸೋದ್ಯಾಕ ನನ್ನ ಮೇಲೆ ತಪ್ಪು ತಿಳ್ಕೊಬಿಡ್ಬೇಕು, ಹಂಗ್ ಮಾತಾಡ್ತೀಯಪ್ಪ ನೀನು. ಅಯ್ಯ ಅಯ್ಯೋ ನಾನೇ ತಪ್ಪು ತಿಳ್ಕೊಳ್ಳೋಣ ಸುಮ್ಕಿರ್ ಮಗ, ನನ್ಗೇನು ಗೊತ್ತಿಲ್ವಾ? ಅವ್ರ ಆಗ್ಲಿಂದ ನಂಗೆ ಯಾಕಂತ ಯಾಕ ತಂಗಿರಂಗಿರೋದಲ್ವ, ಸುಮ್ಕಿರು, ಅದಕ್ಕೆ ಯಾಕೆ ಬೇಜಾರು? ಆ, ನೀನೇನೋ ಆ, ನಮ್ಮವ್ವ ಯಾಕೆ ಹಿಂಗೆ ಹೋಗಿ ಬಿದ್ಲು ಅನ್ನೋ ಇದು ಕೇಳಿದ್ ಹೇಳಿದಿಯೇ, ಬುಟ್ಟಾಕೋಬೇಡನೆ ಅಲ್ಲ ಕನಕ ನೋಡಕ ಏನೋ ನಮ್ಮ ಅವ್ವ ಕಾಯ್ಕೊಂಡ್ ಕುಂತಿದ್ಲೇನೋ, ಬರ್ಲಿ ಜಗಳ ಮಾಡದ, ಜಗಳ ಮಾಡಿ ಓಡ್ಸದ ಅಂತ ಕಣವ ಓಡಿಸ್ತೀನಿ. ಆಗ ಕಲ್ಲು ಮಣ್ಣು ಒತ್ತಿ ಅಂಬ್ಲಿ ಗಂಜಿ ಕುಡ್ಕೊಂಡು ಆ ಕಾಲ ಕಳೆದಾಗ ನಮ್ಮ ಮಕ್ಳು ಬೇಡ ಅನ್ನಿಲ್ಲ. ಈಗ ಅನ್ನ ಉಣ ಕಾಲದಲ್ಲಿ ನನ್ನ ಮಕ್ಳು ಬೇಡ ಬರ್ದಂಗ ಆದಿ ಅನ್ಬಿಟ್ಟು ಜಗಳ ಮಾಡಿ ಕಳಿಸ್ಬಿಡ್ತೀನಿ. ಬಾಯ ಮುಚ್ಕೊಂಡು ಓಲೆ ಒಳಿಕೆ ಇಲ್ಲ ಕಂದ್ಬಿಡು, ಹೋಯ್ತೀನಿ ಕಣ. ಅಯ್ಯೋ ಇರು, ಇನ್ ಬೇಜಾರ್ ಮಾಡ್ಕತ್ತೆ ಸಾವಿತ್ರಕ ನಾನು ಬೋದಿದ್ ಕೊಂಟೋದ್ಲು ಅಂತ ಇರ್ತಾಯಿ. ಬೆಳಿಗ್ಗೆ ಹೋಗೋದ್ ನಾನು ಇಬ್ರುವೇ. ಇರು ಇರು, ನಾಳೆಗೆ ಹೋಗಿವಂತೆ. ಅವ್ರು ಬರ್ಲಿ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಲ್ಲವ. ಇಲ್ಲ ಕತ್ ಬಿಡು, ನಾನು ಹೋಯ್ತೀನಿ ಕತೆ. ಒಲೆ ಎತ್ತಿ ಬಾಯಿ ಮುಚ್ಕೊಂಡು ಒಳಿಕೆ ಹೋಗು ಹೋಗು. ನಾನುವೇ ನಾಳೆಗೆ ನಾನು ನೀನಿಬ್ರು ಹೋಗಕ್ಕೆ ಹೋಗು ಪದ್ಮ, ಹೋಗು. ಯಾಸದಿ ನೀವೇ ಹೋಗಿ ನೈಟಿ ಗಿಟಿ ಹೋಗು. ಇಲ್ಲ ಇಲ್ಲ, ಮನೆ ತಗ ಹೊರ್ಟ್ ಬರ್ತೀನಿ ಸಾವಿತ್ರಕ್ಕ. ಫೋನ್ ಮಾಡಿದೆ ಪದ್ಮ ಬಂದವಳೆ ಅಂತ, ಯಸದಿನ ಪದ್ಮನ ಬಂದವಳೆ ಅಂತ. ಬಾರ್ ತಕ ಬರ್ತೀನಿ ನಾನೇವ, ಇಲ್ಲೇ ಊಟ ಮಾಡುವೆ. ಸರಿ ಆಯ್ತು ಬರ್ತೀನಿ. ಆ, ಮನೆ ತಕ ಹೋಯ್ತೀನಿ. ಅವ್ರಿಗೆ ನನ್ಗೆ ಗೊತ್ತೇ, ಇಲ್ಲಿಗೆ ಬಂದೆ ನಾನು ನೇರವಾಗಿ, ಅಲ್ಲಿಗೆ ಹೋಗ್ನೇ ಇಲ್ಲ. ಆಯ್ತು ಆಯ್ತು, ಬಂದ್ರೇನವ? ಬಂದಲ್ಲ ಹೆಂಗೋ ನೋಡಕ್ಕೆ. ಎದಲೆ ಪದ್ಮ, ಎದ್ದೋಗು ಬಾ ಎಸದಕ್ಕ, ಆಮೇಲೆ ಬರ್ತೀನಿ. ಹೋಗ್ ಮಗ ಹೋಗು, ಆಮೇಲೆ ಬರ್ತೀನಿ. ಅದೇನು ನೋಡ್ತಾ ಇರೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.